ಈ ದಿನ ಈ ದಿನ ಇವತ್ತಿನ ಸಂಕ್ರಾಂತಿ ಹಬ್ಬದ ದಿನ ಬಾಲಾಜಿ ಥಿಯೇಟ್ರ್ ಹತ್ರ ಮಾಡ್ತಾ ಇರ್ತಕ್ಕಂಥ ಅನ್ನದಾನ ಮತ್ತು ಕೇಕ್ ಕಟ್ಟಿಂಗ್ ಕಾರ್ಯಕ್ರಮ ಏನು ಅಂದರೆ ಬಾಲಕೃಷ್ಣರವರ ನೂರ ಒಂಬತ್ತನೇ ಚಿತ್ರ ಡಾಕೋ ಮಹಾರಾಜ್ ಹನ್ನೆರಡನೇ ತಾರೀಕು ವಿಶ್ವದಾದ್ಯಂತ ಬಿಡುಗಡೆಯಾಗಿ ಭಾಳ ವಿಜೃಂಭಣೆಯಿಂದ ಅಮೋಘವಾಗಿ ಪ್ರದರ್ಶನ ಕಾಣ್ತಾ ಇದೆ ಎರಡೇ ದಿನಕ್ಕೆ ಬಾಲಕೃಷ್ಣ ಕೆರಿಯರಲ್ಲಿ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿದೆ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಬಡ್ಜೆಟ್ ಎಂಬತ್ತ್ಮೂರು ಕೋಟಿ ಅಲ್ಲಿ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿ ಇಡೀ ಬಾಲಕೃಷ್ಣ ಕೆರಿಯರಲ್ಲೇ ರೆಕಾರ್ಡ್ ಬ್ರೇಕಿಂಗ್ ಕಲೆಕ್ಷನ್ ಮೂಲಕ ಜನಮನ ಗದ್ದಿದ್ದಾರೆ ಬಾಲಕೃಷ್ಣ ಅವರು ಅವರ ವಯಸ್ಸು ಈಗ ಅರವತ್ತೈದು ಅರವತ್ತೈದನೇ ವರ್ಷದಲ್ಲಿ ಅರವತ್ತೈದನೇ ವರ್ಷದಲ್ಲಿ ಇಪ್ಪತ್ತಿಪ್ಪತ್ತೈದು ವರ್ಷದ ಹುಡುಗನ ತರ ಸಾಮಾಜಿಕವಾಗಿ ಒಬ್ಬ ಮೂರನೇ ಸಲ ಎಮ್ ಎಲ್ ಎ ಗೆದ್ದಿರ್ತಕ್ಕಂಥ ವ್ಯಕ್ತಿ ಬಸವತಾರಕಂ ಇಂಡಿಯನ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಹೈದರಾಬಾದಲ್ಲಿ ಅವರ ತಾಯಿ ಹೆಸರಲ್ಲಿ ಕಟ್ಟಿಸಿ ಉಚಿತವಾದಂಥ ವಿದ್ಯಾ ಎಲ್ರಿಗೂ ಸಹ ವೈದ್ಯ ನೀಡುತ್ತಾ ಅಲ್ಲಿ ಒಂದು ದೇವರಾಗಿ ಕಾಣ್ತಾರೆ ಅವರು ಅವರ ಒಂದು ಸಮಾಜ ಸೇವೆಗೆ ನಾವೆಲ್ಲರೂ ಸಹ ಅವರ ಸಮಾಜ ಸೇವೆಗೆ ಪಿದಾಗಿ ಅವರ ಅಭಿಮಾನಿಗಳಾಗಿದ್ದೇವೆ ಜೊತೆಗೆ ಹ್ಯಾಟ್ರಿಕ್ ಅಖಂಡ ಬ್ಲಾಕ್ ಬಸ್ಟರ್ ವೀರಸಿಂಹಾರೆಡ್ಡಿ ಬ್ಲಾಕ್ ಬಸ್ಟರ್ ಭಗವಂತ ಕೇಸರಿ ಬ್ಲಾಕ್ ಬಸ್ಟರ್ ನಾಲ್ಕನೇ ಬ್ಲಾಕ್ ಬಸ್ಟರ್ ಡಾಕು ಮಹಾರಾಜ್ ಬಹುಶಃ ಸಂಕ್ರಾಂತಿ ಸಿನಿಮಾಗಳಲ್ಲಿ ನಂಬರ್ ಒನ್ ಸಿನಿಮಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಸಿನಿ ವೀಕ್ಷಕಗಳೆಲ್ಲ ಸಹ ಡಿಕ್ಲೇರ್ ಮಾಡಿದ್ದಾರೆ ನೂರ ಒಂಬತ್ತು ಚಿತ್ರಗಳಲ್ಲಿ ಸಂಕ್ರಾಂತಿಗೆ ರಿಲೀಸ್ ಆಗಿರ್ತಕ್ಕಂಥದ್ದು ಇಪ್ಪತ್ನಾಲ್ಕು ಚಿತ್ರಗಳು ಇಪ್ಪತ್ನಾಲ್ಕಿಕ್ಕೆ ಇಪ್ಪತ್ನಾಲ್ಕು ಸೂಪರ್ ಹಿಟ್ ಸಿನಿಮಾಗಳೇ ಸಂಕ್ರಾಂತಿ ಅಂದರೆ ಬಾಲಕೃಷ್ಣ ಬಾಲಕೃಷ್ಣ ಅಂದರೆ ಸಂಕ್ರಾಂತಿ ಅನ್ನೋ ಒಂದು ರೀತಿಯಲ್ಲಿ ಆಗೋಗಿದೆ ಇಡೀ ವಿಶ್ವದಾದ್ಯಂತ ಈ ದಿನ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಥಿಯೇಟ್ರ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಥಿಯೇಟರ್ಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಇಷ್ಟು ದಿನ ಇದ್ದಕ್ಕಂಥ ಥಿಯೇಟ್ರ್ಗಳಿಗಿಂತ ಸಹ ಸುಮಾರು ನೂರೈವತ್ತು ಥಿಯೇಟ್ರ್ಗಳಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ ಇವತ್ತಿಗೆ ಸಿನಿಮಾ ಮೂರನೇ ದಿನಕ್ಕೆ ನೂರ ಇಪ್ಪತ್ತು ಕೋಟಿ ಕಲೆಕ್ಷನ್ ಮಾಡ್ತಾ ಇದೆ ಹಾಗಾಗಿ ನಾವು ಈ ದಿನ ಅವರ ಹೆಸರಲ್ಲಿ ಬಾಲಕೃಷ್ಣ ಅವರ ಸಮಾಜ ಸೇವೆಗೆ ಅವರ ನಟನೆಗೆ ನಾವೆಲ್ಲರೂ ಸಹ ಅಭಿಮಾನಿಗಳಾಗಿ ಬಾಲಕೃಷ್ಣ ಅವರೊಂದು ಮಾತು ಹೇಳ್ತಾರೆ ಸಮಾಜದಲ್ಲಿ ನಾವು ಮನುಷ್ಯರಿಗೆ ಮನುಷ್ಯರು ಮಾತ್ರ ಸಹಾಯ ಮಾಡಬೇಕಾಗುತ್ತೆ ಯಾರೋ ಸಹಾಯ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹಾಗಾಗಿ ನಾವು ಅವರ ಹೆಸರಲ್ಲಿ ಅನ್ನದಾನ ಮಾಡೋದ್ರ ಮೂಲಕ ಇವತ್ತು ಒಂದು ಸೆಲೆಬ್ರೇಷನ್ ಅನ್ನು ಮಾಡ್ತಾ ಇದ್ದೇವೆ ಅವರಿಗೆ ನೂರು ವರ್ಷಗಳ ಕಾಲ ಇದೇ ರೀತಿಯವರು ಆಯುರ್ವಾರೋಗ್ಯ ಅಶ್ವೈಶ್ವರಗಳಿಂದ ಚೆನ್ನಾಗಿರಬೇಕು ಇನ್ನೂ ಹೆಚ್ಚಿನ ಸಿನಿಮಾಗಳಲ್ಲಿ ನಟನೆ ಮಾಡಬೇಕು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಬೇಕು ಅಂತೇಳ್ಬಿಟ್ಟು ನಾವೆಲ್ಲರೂ ಸಹ ಚಿಕ್ಕಬಳ್ಳಾಪುರ ಮತ್ತು ವಿಶ್ವದಾದ್ಯಂತ ಇರತಕ್ಕಂಥ ಎಲ್ಲರೂ ಸಹ ಒಕ್ಕೂರ್ನಿಂದ ಅವರಿಗೆ ಒಂದು ಅಭಿನಂದನೆಗಳು ಸಲ್ಲಿಸಿ ಈ ದಿನ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಜೈ ಬಲಯ ಜೈ ಜೈ ಬಲಯ ಎನ್ ಬಿ ಕೆ ಹೆಲ್ಪಿಂಗ್ ಆ್ಯಂಡ್ಸ್ ಎರಡ್ ಸಾವಿರದ ಒಂಬತ್ತರಲ್ಲಿ ಖುದ್ದು ಬಾಲಕೃಷ್ಣ ಅವರೇ ಉದ್ಘಾಟನೆ ಮಾಡಿದಂಥ ಒಂದು ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ ಸಂಘಟನೆ ಇದರ ಸಂಸ್ಥಾಪಕ ವ್ಯವಸ್ಥಾಪಕರ ಬಂದು ಅನಂತಪುರಂ ಜಗನ್ ಅಂತ ಐದು ರಾಷ್ಟ್ರಗಳಿಗೆ ಅವರೇ ಅಧ್ಯಕ್ಷರಾಗಿದ್ದಾರೆ ಅವರ ನೆರಳಲ್ಲಿ ಬಾಲಕೃಷ್ಣ ಅವರ ನೆರಳಲ್ಲಿ ಅವರು ಅವರ ಒಂದು ಇದರಲ್ಲಿ ಎನ್ ಬಿ ಕೆ ಹೆಲ್ಪಿಂಗ್ ಆ್ಯಂಡ್ಸ್ ಅಂತ ಹೇಳಿಬಿಟ್ಟು ಐದು ರಾಷ್ಟ್ರಗಳಲ್ಲಿ ಅವರ ಹೆಸರಲ್ಲಿ ನಿರಂತರವಾದಂಥ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಅದಕ್ಕೆ ಅರವತ್ತನೇ ವರ್ಷದ ಹುಟ್ಟು ಹಬ್ಬದಂದು ಬಾಲಕೃಷ್ಣ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಆ ದಿನ ಕೋವಿಡ್ ಇತ್ತು ಆಗ ಕೋವಿಡ್ ಇದ್ದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ರಲ್ಲಿ ಸುಮಾರು ಒಂದೇ ಟೈಮ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಬಾಲಕೃಷ್ಣ ಅವರ ಹೆಸರಲ್ಲಿ ಸುಮಾರು ತೊಂಬತ್ತು ಸಾವಿರ ಕೇಕಗಳು ಕಟ್ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡಿರ್ತಕ್ಕಂಥ ಸಮಸ್ಯೆ ಯಾವುದಾದ್ರೂ ಇದ್ರೆ ಅದು ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ಈಗಾಗ್ಲೇ ಎರಡು ಅವತ್ತು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ವರ್ಲ್ಡ್ ರೆಕಾರ್ಡ್ ಎರಡನ್ನೂ ಸಹ ಬಾಲಕೃಷ್ಣ ಅವರ ಹೆಸರಿಗೆ ನನ್ನ ನಮ್ಮ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ವತಿಯಿಂದ ಜಗನ್ ಅವರು ಕೊಡಿಸಿದ್ದಾರೆ ಅದು ಎಲ್ಲ ಕಡೆಯೂ ಪಾಪ್ಯುಲರ್ ಆಗ ಆಗಿದೆ ಹಾಗಾಗಿ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ವತಿಯಿಂದ ಯಾವತ್ತೂ ನಿರಂತರವಾಗಿ ಸಮಾಜ ಸೇವೆ ಮಾಡೋದಿಕ್ಕೆ ಎನ್ ಬಿ ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ಉಂಟಾಗಿದ್ದಾರೆ ಈ ದಿನ ಈ ದಿನ ಇವತ್ತಿನ ಸಂಕ್ರಾಂತಿ ಹಬ್ಬದ ದಿನ ಬಾಲಾಜಿ ಥಿಯೇಟರ್ ಹತ್ರ ಮಾಡ್ತಾ ಇರತಕ್ಕಂಥ ಅನ್ನದಾನ ಮತ್ತು ಕೇಕ್ ಕಟ್ಟಿಂಗ್ ಕಾರ್ಯಕ್ರಮ ಏನು ಅಂದ್ರೆ ಬಾಲಕೃಷ್ಣರವರ ನೂರ ಒಂಬತ್ತನೇ ಚಿತ್ರ ಡಾಕೋ ಮಹಾರಾಜ್ ಹನ್ನೆರಡನೇ ತಾರೀಕು ವಿಶ್ವದಾದ್ಯಂತ ಬಿಡುಗಡೆಯಾಗಿ ಭಾಳ ವಿಜೃಂಭಣೆಯಿಂದ ಅಮೋಘವಾಗಿ ಪ್ರದರ್ಶನ ಕಾಣ್ತಾ ಇದೆ ಎರಡೇ ದಿನಕ್ಕೆ ಬಾಲಕೃಷ್ಣ ಕೆರಿಯರಲ್ಲಿ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿದೆ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಬಜೆಟ್ ಎಂಬತ್ತ್ಮೂರು ಕೋಟಿ ಅಲ್ಲಿ ಎರಡೇ ದಿನಕ್ಕೆ ತೊಂಬತ್ತೆರಡು ಕೋಟಿ ಕಲೆಕ್ಷನ್ ಮಾಡಿ ಇಡೀ ಬಾಲಕೃಷ್ಣ ಕೆರಿಯರಲ್ಲಿ ರೆಕಾರ್ಡ್ ಬ್ರೇಕಿಂಗ್ ಕಲೆಕ್ಷನ್ ಮೂಲಕ ಜನಮನ ಗದ್ದಿದ್ದಾರೆ ಬಾಲಕೃಷ್ಣ ಅವರು ಅವರ ವಯಸ್ಸು ಈಗ ಅರವತ್ತೈದು ಅರವತ್ತೈದನೇ ವರ್ಷದಲ್ಲಿ ಅರವತ್ತೈದನೇ ವರ್ಷದಲ್ಲಿ ಇಪ್ಪತ್ತಿಪ್ಪತ್ತೈದು ವರ್ಷದ ಹುಡುಗನ ಥರ